ರಾಜ್ಯ ಸರ್ಕಾರ ಕಳೆದ 1.5 ವರ್ಷದಿಂದ ಒಂದು ತಿಂಗಳಿಗೊಂದು ಹಗರಣದಲ್ಲಿ ಸಿಗಾಕೊಂಡಿರೋದನ್ನ ನಾವು ಗಮನಿಸ್ತಾ ಇದೀವಿ ಬಂಧುಗಳೇ. ಇವತ್ತು ಯಾವುದಕ್ಕೂ ಹಣ ಇಲ್ಲ ಅನ್ನುವಂಥ ಪರಿಸ್ಥಿತಿ ತಂದೊಡ್ಡಿರೋದನ್ನ ನಾವು ನೋಡ್ತಾ ಇದ್ದೀವಿ. ಸಿಟಿ ಲಿಮಿಟ್ಸ್ ಅಂತ ಯಾವುದಿದೆ ಅದ್ಯಾವುದಕ್ಕೂ ಈ ಬಾರಿಯಲ್ಲಿ ಹಣವನ್ನ ಇಡುವಂತ ಕೆಲಸವನ್ನ ಮುಖ್ಯಮಂತ್ರಿಗಳು ಈಗ ಏನು ಕಳಿಸಿದ್ದಾರೆ ಅದರಲ್ಲಿ ಇಲ್ಲ. ಏನ್ ನಾಯಿ ಮೊಲೆಯಲ್ಲಿ ಹಾಲು ಅಂತ ಹೇಳ್ತಿದ್ರಲ್ಲ, ಆ ರೀತಿಯಲ್ಲಿ ನಮಗೆ ಆಗ್ತಾ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಬಂದ ನಂತರ ಅನೇಕ ಆಯಾಮಗಳಲ್ಲಿ ಅನೇಕ ಪ್ರಕಾರಗಳಲ್ಲಿ ಅಧೋಗತಿಗೆ ಹೋಗ್ತಾ ಇರೋದು ಅಥವಾ ಹಗರಣಗಳಿಗೆ ಸಿಗಾಕೊಳ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಅದು ವಾಲ್ಮೀಕಿ ಹಗರಣದಿಂದ ಶುರುವಾದಂಥದ್ದು. ವಾಲ್ಮೀಕಿ ಹಗರಣ ಆಯಿತು, ಮೈಸೂರಿನ ಮೂಡ ಹಗರಣ ಪ್ರಕರಣ ಬೆಳಕಿಗೆ ಬಂತು. ಆಮೇಲೆ ಅಬಕಾರಿ ಇಲಾಖೆಯ ಮೇಲೆ ಆರೋಪಗಳು ಬಂತು. ಅಬಕಾರಿ ಇಲಾಖೆಯಲ್ಲಿ ವಸೂಲಾತಿ ನಡೀತಾ ಇದೆ ಅನ್ನುವಂಥದ್ದನ್ನು ಅದರ ಅಧ್ಯಕ್ಷರು ತಿಳಿಸ್ಕೊಟ್ಟಿದ್ದಂಥದ್ದು. ಆಮೇಲೆ ಕಾಂಟ್ರಾಕ್ಟರ್ ಅಸೋಸಿಯೇಷನ್ನಿಂದ ಆರೋಪಗಳು ಬಂದಿರುವಂಥದ್ದು. ಅದಾದ ಮೇಲೆ ಸರಣಿಗೆ ಹೇಳೋದಾದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ PA ಮೇಲೆ ಬಂದಂಥದ್ದು. ಅದಾದ ಮೇಲೆ ಶಾಸಕರುಗಳ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಿ ಅರೆಸ್ಟ್ ಮಾಡಿರುವಂಥದ್ದು. ಬೇಲಿಕೇರಿ ಪ್ರಕರಣದಲ್ಲಿ ಸತೀಶ್ ಸೈಲ್ ಅವ್ರನ್ನ ಇರ್ಬೋದು. PSI ಸಾವಿನ ಹಿನ್ನೆಲೆಯಲ್ಲಿ ಇಬ್ಬರು ಶಾಸಕರ ಮೇಲೆ ಬಂದಂಥ ಆರೋಪ ಇರ್ಬೋದು. ಒಟ್ಟಾರೆ ರಾಜ್ಯದ ಸರ್ಕಾರ ಕಳೆದ 1.5 ವರ್ಷದಿಂದ ಒಂದು ತಿಂಗಳಿಗೊಂದು ಹಗರಣದಲ್ಲಿ ಸಿಗಾಕೊಂಡಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ ಬಂಧುಗಳೇ. ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಈ ಬಾರಿ ಗ್ಯಾರಂಟಿ ಯೋಜನೆಗಳನ್ನು ಕೊಡುವ ಮುಖಾಂತರ ಸರ್ಕಾರನೂ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ ಅನ್ನುವಂಥ ನಿರೀಕ್ಷೆ ಇದ್ದಂಥ ಕಾಲದಲ್ಲಿ ಇವತ್ತು ಯಾವುದಕ್ಕೂ ಹಣ ಇಲ್ಲ ಅನ್ನುವಂಥ ಪರಿಸ್ಥಿತಿ ತಂದೊಡ್ಡಿರೋದನ್ನು ನಾವು ನೋಡ್ತಾ ಇದ್ದೀವಿ. ವಿಧಾನಸಭೆಯಲ್ಲಿ ಕಳೆದ ಬಾರಿ ಅನುದಾನದ ಹಂಚಿಕೆಯ ವಿಷಯದಲ್ಲಿ ಚರ್ಚೆ ನಡೆದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವತ್ತು ಉತ್ತರವನ್ನು ಕೊಡ್ತಾ ಹೇಳಿದ್ದು, 4,000 ಕೋಟಿಗಳಷ್ಟು ಹೊರಗಡೆಯಿಂದ ಸಾಲ ತಗೋತಾ ಇದ್ದೀವಿ, ಅದರ ಮುಖಾಂತರ ನಮ್ಮ ಎಲ್ಲ ಶಾಸಕರ ಏನು ಅವರವರ ಕ್ಷೇತ್ರಕ್ಕೆ 10ರಿಂದ 20 ಕೋಟಿ ಅನುದಾನವನ್ನು ಕೊಡ್ತೀವಿ ಎನ್ನುವಂಥದ್ದನ್ನು ವಿಧಾನಸಭೆಯಲ್ಲಿ ಹೇಳಿದ್ದನ್ನು ನೆನಪಿಸ್ತಾ ಇದ್ದೀನಿ. ಇವತ್ತು ಆದೇಶ ಬಂದಿದೆ, ಗ್ರಾಮೀಣ ರಸ್ತೆಗಳಿಗೆ ಮಾತ್ರ ಕೊಡಬೇಕು ಅಂತೇಳಿ ಜಿಲ್ಲಾ ಪಂಚಾಯಿತಿಗೆ ಪತ್ರವನ್ನು ಬರೆದು ಅಂದರೆ ಯಾವುದು ಸಿಟಿ ರೋಡ್ಸ್ ಅಂತ ಯಾವುದಿದೆ, ಸಿಟಿ ಲಿಮಿಟ್ಸ್ ಅಂತ ಯಾವುದಿದೆ, ಅದ್ಯಾವುದಕ್ಕೂ ಈ ಬಾರಿಯಲ್ಲಿ ಹಣವನ್ನು ಇಡುವಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಈಗ ಏನು ಕಳಿಸಿದ್ದಾರೆ ಅದರಲ್ಲಿ ಇಲ್ಲ. ಅಂದರೆ ಮೈಸೂರಿನಲ್ಲೇ ನನ್ನ ಕ್ಷೇತ್ರದ ಉದಾಹರಣೆನೇ ಹೇಳೋದಾದರೆ 101 ಗಣಪತಿಯಿಂದ ಹಿಡಿದು ಮಾನಂದವಾಡಿ ರೋಡಿನ ಪೂರ್ತ ಅಂದರೆ ರಿಂಗ್ ರೋಡಿನವರೆಗೆ ಮೊದಲದು PWD ರಸ್ತೆ ಅಂತ ಆಗಿತ್ತು. ಈಗ ಅದೆಲ್ಲ ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡಿದ ನಂತರ PWD ಅವರು ಅನುದಾನದ ಏನು ಅದನ್ನು ಗಮನ ಕೊಟ್ಟಿಲ್ಲ. ಈಗ ನಮಗೆ ಶ್ರೀರಾಮ್ಪುರದ ಪೆಟ್ರೋಲ್ ಬಂಕಿಂದ ಹಿಡಿದು ರಿಂಗ್ ರೋಡಿನವರೆಗೆ ಅಂದರೆ ಬರೀ 1.6 ಕಿಲೋಮೀಟರ್ ಮಾತ್ರ PWD road ಇದೆ ಅನ್ನುವಂಥದ್ದು. ಅಂದರೆ 10 ಕೋಟಿ ಅನುದಾನ ಬಂದರೆ ನಮ್ಮ ಹತ್ರ ಇರೋದು ಒಂದೇ ರಸ್ತೆ, ಅದು ಬರೀ 1.6 ಕಿಲೋಮೀಟ್ರನ್ನ ರಸ್ತೆ. ಅಂದರೆ ಇದೆಲ್ಲವೂ ಈ ಕಾರ್ಪೊರೇಷನ್ ಒಳಗೆ ಬಂದಿದೆ. ನಮಗೆ ಶ್ವಾನದ ಏನು ನಾಯಿ ಮೊಲೆಯಲ್ಲಿ ಹಾಲು ಅಂತ ಹೇಳ್ತಿದ್ರಲ್ಲ, ಆ ರೀತಿಯಲ್ಲಿ ನಮಗೆ ಆಗ್ತಾಯಿದೆ. ಈಗ ನಮ್ಮ ಹತ್ರ ರೋಡ್ ಇಲ್ಲ, ದುಡ್ಡು ಕೊಡ್ತೀನಿ ಅಂತ ಪಾಪ ಏನೋ ಪ್ರಕಟಣೆಯಲ್ಲಿ ಅಥವಾ ಜಿಲ್ಲಾ ಪಂಚಾಯತಿಗೆ ಅದನ್ನು ತೋರಿಸೂ ಇಲ್ಲ ಬಂಧುಗಳೇ.